ಒಮ್ಮೆ ಬಾಲ ಹನುಮಂತನು ಆಕಾಶದತ್ತ ನೋಡಿದ. ಅಲ್ಲಿ ಕಮಲದಂತ ಕೆಂಪು ಬಣ್ಣದ ಸೂರ್ಯ ಪ್ರಕಾಶಿಸುತ್ತಿರುವುದನ್ನು ಕಂಡು ಅದು ಅವನಿಗೆ ಒಂದು ದೊಡ್ಡ ಹಣ್ಣೊಂದು ಭಾವಿಸಿ ಆ ಹಣ್ಣನ್ನು ತಿನ್ನಲು ಸೂರ್ಯನತ್ತ ಹಾರಿದ. ಅಲ್ಲಿ ಅತಿಯಾದ ತೀವ್ರ ಉಷ್ಣ ಆದರೂ ಆತನು ಹಿಂದಿರುಗಲಿಲ್ಲ. ಇದನ್ನು ಕಂಡ ದೇವತೆಗಳು ಆತನನ್ನು ಆಶ್ಚರ್ಯದಿಂದ ನೋಡುತ್ತಾರೆ. ಇಂದ್ರ, ವಾಯು, ಬ್ರಹ್ಮ ಎಲ್ಲ ದೇವತೆಗಳು ಚಿಂತೆ ಪಡುತ್ತಾರೆ. ಹನುಮಂತನ ಸೂರ್ಯನತ್ತ ಹಾರುತ್ತಿರುವುದನ್ನು ಕಂಡು ದೇವತೆಗಳು ಬೆಚ್ಚಿಬಿದ್ದರು. ಇಂದ್ರನು ವಜ್ರಾಯುಧವನ್ನು ಎಸೆದ. ಆದ್ದರಿಂದ ಹನುಮಂತನ ಚಿಕ್ಕ ದೇಹ ನೆಲಕ್ಕೆ ಬಿತ್ತು. ತಮ್ಮ ಮಗ ಹಾನಿಗೊಳಗಾಗಿದ್ದನ್ನು ಕಂಡ ವಾಯುದೇವರು ಕೋಪಗೊಂಡು ಗಾಳಿಯನ್ನು ನಿಲ್ಲಿಸುತ್ತಾರೆ. ಇದರಿಂದ ಸಕಲ ಲೋಕವು ಉಸಿರಾಡಲಾಗದೆ ನರಳುತ್ತದೆ. ದೇವತೆಗಳೆಲ್ಲ ಬಂದು ವಾಯುದೇವರಿಗೆ ಕ್ಷಮೆ ಕೇಳಿದರು. ಆತನ ಮಗನು ಲೋಕದಲ್ಲಿ ಶಕ್ತಿ, ಜ್ಞಾನ ಮತ್ತು ಅಮರತ್ವವನ್ನು ಹೊಂದಲಿ ಎಂದು ವರವನ್ನು ನೀಡಿ ವಾಯುದೇವರನ್ನು ಸಮಾಧಾನಗೊಳಿಸಿದರು. ಹೀಗೆ ದಿನಗಳು ಕಳೆಯುತ್ತಿದ್ದಂತೆ ಹನುಮಂತನು ಪರ್ವತದ ಮೇಲೆ ಧ್ಯಾನಿಸುತ್ತಿದ್ದಾಗ ಅವನ ಮನಸ್ಸು ಜ್ಞಾನಕ್ಕಾಗಿ ಹಂಬಲಿಸಿತು. ನನಗೆ ಗುರು ಬೇಕು ಎಂದೆನಿಸಿದಾಗ ಎಲ್ಲರಿಗಿಂತ ಜ್ಞಾನಿಯಾದ ಸೂರ್ಯದೇವನನ್ನು ಆರಿಸಿಕೊಂಡನು. ಅಂತೆಯೇ ಹನುಮಂತನು ಹಾರುತ್ತಾ ಸೂರ್ಯದೇವನ ಮುಂದೆ ಹೋಗಿ ಪ್ರಣಾಮ ಮಾಡಿ ಕೇಳಿದ, ಓ ಸೂರ್ಯದೇವರೇ, ನನಗೆ ವೇದಗಳ ವಿದ್ಯೆ ಕಲಿಸಿರಿ ಎಂದನು. ಆಗ ಸೂರ್ಯದೇವರು, ನಾನು ಸದಾ ಸಂಚರಿಸುತ್ತೇನೆ, ನಿಲ್ಲಲಾರೆ ಎಂದರು. ಆಗ ಹನುಮಂತನ ದೃಢ ನಿಶ್ಚಯ ಮಾಡಿ, ನಾನು ನಿಮ್ಮ ಮುಂದೆ ಮುಖ ಮಾಡಿ ಹಾರುತ್ತೇನೆ, ನೀವು ಕಲಿಸಿ ಎಂದನು. ಅವನ ನಿಷ್ಠೆ ನೋಡಿ ಸೂರ್ಯದೇವನು ಮೆಚ್ಚಿದರು. ಹೀಗೆ ಹಾರುತ್ತಾ ಹಾರುತ್ತಾ ವೇದಗಳು, ಉಪನಿಷತ್ತುಗಳು, ಶಾಸ್ತ್ರಗಳು ಎಲ್ಲವನ್ನೂ ಸೂರ್ಯದೇವನಿಂದ ಕಲಿತನು. ವಿದ್ಯೆ ಸಂಪೂರ್ಣವಾಯಿತು. ಸೂರ್ಯದೇವರು ಹನುಮಂತನಲ್ಲಿ ಜ್ಞಾನ, ಭಕ್ತಿ, ಶಕ್ತಿಯ ಸಮ್ಮಿಲನತೆಯನ್ನು ಕಂಡು ಆತನನ್ನು ತನ್ನ ನಿಜವಾದ ಶಿಷ್ಯನೆಂದು ಪ್ರಶಂಸಿಸಿದರು. ಹೀಗೆ ಆಂಜನೇಯನು ಸೂರ್ಯದೇವನ ಶಿಷ್ಯನಾಗಿ ಆದರ್ಶಪ್ರಾಯನಾಗಿದ್ದಾನೆ.